ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ವತಿಯಿಂದ ಉಚಿತ ನೀಟ್, ಸಿಇಟಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿಯನ್ನು ನೀಡಲಾಯಿತು. ಸದರಿ ಈ ತರಬೇತಿ ಕಾರ್ಯಕ್ರಮದಲ್ಲಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಏನಂತಂದ್ರೆ ಈಸಿ ಗೋಯಿಂಗ್ ಇಂದ ಬಹಳ ಟಫ್ ಆಗಿ ಕೊಡ್ತಾ ಇದ್ರು ಪೇಪರ್ ಅಂತ ಮಾಹಿತಿ ಇದೆ. ರೀಸನ್ ಏನಂದ್ರೆ ನಮ್ಗೆ ಸಿಇಟಿ ಇಲ್ಲ ನೀಟ್ ನಡೆಯೋದು ಎಲಿಮಿನೇಷನ್ ಪ್ರಾಸೆಸ್ ಅಂತ ಹೇಳ್ತಾರೆ. ಅಂದ್ರೆ ಫಸ್ಟ್ PU ನಮ್ಗೆ ಬೋರ್ಡ್ ಎಕ್ಸಾಮ್ ಇಲ್ಲ, ಕಾಲೇಜಲ್ಲೇ ಡಿಸ್ಟ್ರಿಕ್ಟ್ ಪೇಪರ್ ಬರುತ್ತೆ, ಕಂಡಕ್ಟ್ ಮಾಡ್ತಾರೆ. ಅಂದ್ರೆ ನಮ್ಮ ಕಾನ್ಸಂಟ್ರೇಷನ್ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಫಸ್ಟ್ PU ದಲ್ಲಿ ಇರಲ್ಲ, ಕಾನ್ಸಂಟ್ರೇಷನ್ ಮಾಡಲ್ಲ. ನಾವು ನೀಟ್ ಓದ್ಬೇಕಂದ್ರೆ ಯಾವ ಸಿಲೆಬಸ್ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, PUC percentage ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದಕ್ಕೆ ಕಾಲೇಜ್ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ PUC ದಲ್ಲೇ ಪರ್ಸೆಂಟೇಜ್ ಬರೋ ತರ ಕ್ವಶನ್ಸೇ ಕಾಲೇಜಲ್ಲೇ ಹೇಳ್ಕೊಡ್ತಾ ಇದ್ರು. ಬಟ್ ನೀಟ್ ಸಿಇಟಿ ಬರುವಾಗ ಏನಂದ್ರೆ ಕಾನ್ಸೆಪ್ಟ್ ಓರಿಯೆಂಟೆಡ್ ಮತ್ತೆ ಅಪ್ಲಿಕೇಶನ್ ಓರಿಯೆಂಟೆಡ್ ಕ್ವಶನ್ಸ್ ಬರುತ್ತೆ. ಕೆಲವೊಂದು ಸ್ಟೂಡೆಂಟ್ಸ್ ಹೇಳ್ತಾರೆ, ಸರ್ ಈ ಕಾನ್ಸೆಪ್ಟ್ ನಾವು ಇಲ್ಲಿ ತನಕ ಕೇಳೇ ಇಲ್ಲ, ಈ ಒಂದು ಕಾನ್ಸೆಪ್ಟ್ ಈಗ ಕೇಳ್ತಾ ಇದೀವಿ ಅಂತ. ಅದಕ್ಕೆ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಮಕ್ಕಳಿಗೆ ಒಳ್ಳೇದಾಗೋಸ್ಕರ ರಿವಿಷನ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ಅಂದ್ರೆ ಒಂದೇ ಲೆಸನ್ ಎರಡು ಸತಿ ಟೀಚ್ ಮಾಡೋ ತರ. ಟೋಟಲ್ 11 ತಿಂಗಳು ಕೋಚಿಂಗ್ ಇರುತ್ತೆ. 11 ತಿಂಗಳು ನಾವು 4 ಪಾರ್ಟ್ ಮಾಡ್ತೀವಿ. ಫಸ್ಟ್ ಪಾರ್ಟ್ ಬಂದು ಜೂನ್ 6ನೇ ತಾರೀಕಿಂದ ಡಿಸೆಂಬರ್ 20 ತನಕ ಫಸ್ಟ್ ಇಯರ್ ಸಿಲೆಬಸ್ ಮತ್ತೆ ಸೆಕೆಂಡ್ ಇಯರ್ ಸಿಲೆಬಸ್ ಎಲ್ಲಾ ಪಾಠ ಒಂದು ರೌಂಡ್ ಹೇಳ್ಕೊಡ್ತೀವಿ. ಅದರ ಜೊತೆಗೆ ಓದಿರೋದು ಅರ್ಥ ಆಯ್ತಾ, ಅರ್ಥ ಆಗಿಲ್ಲ, ಅವ್ರು ಎಷ್ಟು ಮಾಡಕ್ಕಾಗತ್ತಂತ ತಿಳ್ಕೊಳಕ್ಕೆ ಡೈಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ.
I am from Ramanagara district. I studied 1 to 10 in government school. Government ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ನನಗೆ ಫಸ್ಟ್ PU, second PU ಕಷ್ಟ ಆಯಿತು. ಎಲ್ಲಿ ಲಾಂಗ್ ಟರ್ಮ್ ತಗೋಬೇಕು ಅನ್ನೋದು ಡಿಫಿಕಲ್ಟಿ ಫೀಲ್ ಆಯಿತು. ಎಲ್ಲ ಕಡೆನೂ ಕಾಲ್ ಬರ್ತೀವಿ ಸೆಕೆಂಡ್ PU ಆದಮೇಲೆ. ಅದೇ ಥರ ಎಕ್ಸೆಲ್ ಅಕಾಡೆಮಿ ಕಡೆಯಿಂದ ಒಂದ್ಸಲ ಕಾಲ್ ಬಂತು. ದುಡ್ಡು ಕಮ್ಮಿನೂ ಇರಬೇಕು, ಎಜುಕೇಷನು ಕ್ವಾಲಿಟಿ ಆಗಿರಬೇಕು. ಆ ಥರ ಹುಡುಕ್ಬೇಕು ನಾವು ಫಸ್ಟ್ ಆಫ್ ಆಲ್. ಎಲ್ಲದಕ್ಕೂ 6 lakh, 5 lakh, 7 lakh ಈ ಥರ ಹೇಳ್ಬಿಟ್ಟು ಕ್ವಾಲಿಟಿ ಇರ್ಬೇಕು, ಟೀಚಿಂಗು ಇರುತ್ತಲ್ಲಿ ಅಲ್ಲಿ ಸೇರ್ಕೊಳಕ್ ಆಗ್ತಿರ್ಲಿಲ್ಲ ನನಗೆ. ಸೊ ಅದಕ್ಕೆ ಯೋಚನೆ ಮಾಡಿದೆ. ಎಕ್ಸೆಲ್ ಅಕಾಡೆಮಿ ಡಿಸ್ಕೌಂಟು ಸಿಕ್ತು ನನಗೆ. ಸೆಕೆಂಡ್ PU ತುಂಬ ಹೆಚ್ಚಾಗಿ ಮಾರ್ಕ್ಸ್ ತಗೊಂಡಿದ್ರಿಂದ ಡಿಸ್ಕೌಂಟು ಕೂಡ ಸಿಕ್ತು. ಹಳ್ಳಿ ಕಡೆ ಹೋಗಿರೋ ಮಕ್ಕಳಿಗೆ ತುಂಬ ಚೆನ್ನಾಗಿ ಪಾಠ ಸಿಗುತ್ತೆ. ಸೊ ಅದಕ್ಕೆ ನಾನು ಎಕ್ಸೆಲ್ ಅಕಾಡೆಮಿನ ಫಸ್ಟ್ ಚೂಸ್ ಮಾಡಿದೆ because of low cost and very very well quality teaching. ಯಾವ ಥರ ಅಂದರೆ, ಡೈಲಿ ಟೆಸ್ಟ್, ಪ್ರತಿದಿನ ಟೆಸ್ಟಸ್, ವೀಕ್ಲಿ ಒನ್ಸ್ ಗ್ರ್ಯಾಂಡ್ ಟೆಸ್ಟಸ್, ಫುಲ್ಲು ಯಾವ್ಯಾವ ಕ್ಲಾಸ್ ನಡೆಯುತ್ತೆ ಡೈಲಿ ಇದು ಫಸ್ಟ್ ನಿಮ್ಗೆ ಕೊಡ್ತಿದ್ರು. ಅಷ್ಟು ಟೆಸ್ಟ್ಗಳನ್ನ ಅಟೆಂಡ್ ಮಾಡಿದ್ರೆ ನೀಟ್ ಬರೆಯೋಕ್ಕೆ ಯಾಕೆ ನಿಮಗೆ ಕಾನ್ಫಿಡೆನ್ಸ್ ಬರಲ್ಲ? ಯಾವತ್ತು ನಾವು ಟೆಸ್ಟ್ಗಳನ್ನ ಬರ್ದು ನಮ್ಮನ್ನು ನಾವು ಟೆಸ್ಟ್ ಮಾಡ್ಕೋತೀವೋ, ಫಸ್ಟ್ ಆಫ್ ಆಲ್ ನಮ್ಮ ಕ್ವಾಲಿಟಿ ಎಲ್ಲ ಐತೆ, ನಾವು ಎಲ್ಲಿದ್ದೀವಿ ಅಂತ ನಾವು ನೋಡ್ಕೋತೀವೋ, ಅವಾಗಲೇ ಗೊತ್ತಾಗುತ್ತೆ ನಮಗೆ. ಯಾವುದೇ ಟೀಚಿಂಗಲ್ಲಿ ಆಗಲಿ, ಟೈಮ್ ಟೇಬಲ್ ಆಗಲಿ ಒಂದು ಸ್ವಲ್ಪನೂ ಹೆಚ್ಚು ಕಮ್ಮಿ ಮಾಡ್ತಿರ್ಲಿಲ್ಲ. ಅಷ್ಟು ಡೇಟಾನೇ ಮುಗಿಸ್ತಿದ್ರು. ಎಕ್ಸಾಮ್ ಕೊನೆ ದಿನದವರೆಗೂ ನಮಗೆ ಗ್ರ್ಯಾಂಡ್ ಟೆಸ್ಟ್ ಕೊಟ್ಟಿದ್ದಾರೆ. ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಎಕ್ಸ್ಪೀರಿಯನ್ಸ್ ಈ ಥರ ಇತ್ತು Excel Academy. Thank you so much, sir.
ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ನಿಮ್ಮ ರಾಮನಗರದಲ್ಲಿ ಯಾವ ತಾಲೂಕಮ್ಮ?
ಹೀಗೆ ಹೀಗೆ ರಾಮನಗರ ತಾಲೂಕು.
ಯಾವ ತಾಲೂಕಿದೆ?
Magadi taluk.
ಈಗ ಹೋಗೋಣ ನೋಡಿ, ಬೀದರಿಂದ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ 12ರಿಂದ 13 ಅವರ್ ಜರ್ನಿ ಅಥವಾ 14 ಅವರ್ ಜರ್ನಿ. ಅವಳಿಗೆ ಯಾವ ತಾಲೂಕು ಗೊತ್ತಾ? ಮಾಗಡಿ ತಾಲೂಕು. ಮತ್ತೆ ಬೆಂಗಳೂರಿಂದ 2.5 ಅವರ್ ಹೋಗ್ಬೇಕು ಮಾಗಡಿಗೆ. ಅಮ್ಮ, ವರ್ಷಕ್ಕೆ ಎಷ್ಟು ಎಷ್ಟು ಹೋಗಿದ್ದೆ ಮನೆಗೆ?
Sir,
ಮನೆಗೆ ಎಷ್ಟು ಹೋಗಿದ್ಯಾ?
4 times.
4 times. ಅವಳಿಗೆ ಅಲ್ಲೇ ಟ್ರೈ ಮಾಡಿದ್ರೆ, ನನ್ನ ಪ್ರಕಾರ ಬೀದರ್ ಕಂಪೇರ್ ಮಾಡಿದ್ರೆ ಇನ್ನೂ ಸ್ವಲ್ಪ ಮಿಡಲ್ ಲೆವೆಲ್ ಅಲ್ಲೇ ಪ್ರೈವೇಟ್ ಕಾಲೇಜ್ ಸಿಗ್ತಾ ಇತ್ತು. ಅವಳಿಗೆ ಮಾರ್ಕ್ಸ್ಗೆ ಬೆಂಗಳೂರು ಅಥವಾ ಮಂಡ್ಯ, ಮೈಸೂರು ಕಡೆನೆ ಯಾವ್ದು ಪ್ರೈವೇಟ್ ಕಾಲೇಜ್ ಸಿಗ್ತಾ ಇತ್ತು. ಯಾಕೆ ಗೌರ್ಮೆಂಟ್ ಕಾಲೇಜ್ ಬಂದಿದ್ದಾಳೆ ಅಂದ್ರೆ, ಫಸ್ಟ್ ಥಿಂಗ್, ಗೌರ್ಮೆಂಟ್ ಕಾಲೇಜಲ್ಲಿ ಪೇಷಂಟ್ಸ್ ಚೆನ್ನಾಗಿರ್ತಾರೆ, ಫೀಸ್ ಕಡಿಮೆ, ಕಡಿಮೆ ದುಡ್ಡಲ್ಲಿ ಹಾಕ್ಬೋದು. ಇದೇ ಪ್ರೈವೇಟ್ ಕಾಲೇಜ್ ಹೋದ್ರೆ ಇನ್ನೊಂದು 15 ಲಕ್ಷ ಫೀಸು. ಬೀದರಲ್ಲೂ ಒಳ್ಳೆ ಪೇಷಂಟ್ಸ್ ಇದ್ದಾರೆ. ಅಂದ್ರೆ ಅವಳಿಗೆ ಒಬ್ಬ ಹೆಣ್ಮಗು, ನೀವು ಇಲ್ಲಿಂದ ಬೇರೆ ಕಡೆ ಕಳಿಸ್ಬೇಕಂದ್ರೆ ಯೋಚನೆ ಮಾಡೋ ಪೇರೆಂಟ್ಸ್ ಹೇಳ್ತಾ ಇದ್ದೀನಿ. ಒಂದು ಊರಿಗೆ ಹೋಗ್ಬೇಕಂದ್ರೆ 14 ಅವರ್ ಜರ್ನಿ, ಹೋಗ್ಬೇಕಂದ್ರೆ 14ರಿಂದ 15 ಅವರ್ ಜರ್ನಿ, ಬರ್ಬೇಕಂದ್ರೆ 14ರಿಂದ 15 ಅವರ್ ಜರ್ನಿ. ಅಷ್ಟು ಧೈರ್ಯ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮಗಳಿಗೆ ಅರ್ಥ ಆಗ್ಬೇಕಂದ್ರೆ ಇಷ್ಟೇ, ನೀವುಗಳು ಬಿಟ್ಟು ಹೋಗ್ಬೇಕು. ನಮ್ಮೂರು, ನಮ್ಮ ಮನೆ ಅವೆಲ್ಲ ಬಿಟ್ಟು ಹೋಗ್ಬೇಕು. ಅವಾಗಲೇ ಆಪ್ಷನ್ ಸಿಗ್ತಾ ಹೋಗ್ಬಿಟ್ರೆ ಸಿಸಿ ಅವ್ರ ಎಕ್ಸಾಂಪಲ್ ನೋಡಿ, Kannada medium. I was shock. Kannada medium student within 100 ಒಳಗಡೆ ತೆಗೆದಿರೋ ಹುಡುಗಿ 615 ತೆಗೆದಿದ್ದಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ಮಟ್ಟಕ್ಕೆ.
ತಮ್ಮ ಹೆಸರು?
ಡಾಕ್ಟರ್ ಮುರಳೀಧರ್. ಸೊ ನಾನು founder and CEO of Vidyarthi Math. Basically ನಾವು CET NEET counselling assistance ಕೊಡ್ತಾ ಇದ್ವಿ. ಇವತ್ತು ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದು ಎಕ್ಸೆಲ್ ಅಕಾಡೆಮಿಕ್ಸ್ ಬ್ಯಾಂಗ್ಳೂರ್ ಅವರು. ಸೊ ಇವತ್ತು ಮಕ್ಕಳಿಗೆ CET results ಬಂದಿದೆ. ಸೊ ನಿನ್ನೆ ರಿಸಲ್ಟ್ಸ್ ಬಂದಿದೆ. ಅದ್ರ ರಿಲೇಟೆಡ್ ಕಟ್ ಆಫ್ಗಳು ಹೆಂಗೆ ನೋಡಬೇಕು, so previous years cut off ಎಲ್ಲಿ ಸಿಗುತ್ತೆ, ಯಾವ ಥರ ಅನಲೈಸ್ ಮಾಡಬೇಕು, ಸೀಟ್ ಮ್ಯಾಟ್ರಿಕ್ಸ್ ಅಂತಂದರೆ ಏನು, ಸೊ ಎಕ್ಸ್ಪೆಕ್ಟೆಡ್ ಕೋರ್ಸ್ನ ಹೆಂಗೆ ಚೂಸ್ ಮಾಡ್ಕೋಬೇಕು, ಟಾಪ್ ಕಾಲೇಜ್ ಲಿಸ್ಟ್ನ ಯಾವ ಥರ ರೆಡಿ ಮಾಡಬೇಕು ಅಂತ. So over all KEA documents ವೆಬ್ಸೈಟಲ್ಲಿ ಸಿಗುವಂಥ ಅಫಿಷಿಯಲ್ ಡಾಕ್ಯುಮೆಂಟ್ಸ್ನ ಯಾವ ಥರ ಅನಾಲಿಸಿಸ್ ಮಾಡಬೇಕು ಅಂತ ಒಂದು ಸೆಮಿನಾರ್ನ ಇಟ್ಕೊಂಡು, ಅದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ಮತ್ತು ಎಕ್ಸ್ಪೆಕ್ಟೆಡ್ ಫೀ ಸ್ಟ್ರಕ್ಚರು, ಸೊ ಎಲ್ಲ ಯಾವ ಥರ ಇರುತ್ತೆ ಅಂತ ಪೇರೆಂಟ್ಸ್ಗೆ ಇವತ್ತು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ವಿ. ಸೊ ಅದ್ರ ಬಗ್ಗೆ ಇವತ್ತು ಪೇರೆಂಟ್ಸ್ ಎಲ್ಲ ಬಂದು ಅದ್ರ ಮಾಹಿತಿ ತಗೊಂಡು, ಸೊ ಅದನ್ನು ಸದುಪಯೋಗ ಪಡಿಸ್ಕೊಂಡು ಅವ್ರ ಕೌನ್ಸಿಲಿಂಗ್ ಪ್ರೋಸೆಸ್ಗೆ ಯೂಸ್ ಆಗೋ ಥರ ಸೊ ಇವತ್ತು ಆರ್ಗನೈಸ್ ಮಾಡಿದ್ವಿ.
ಎಷ್ಟು ಜನ ಸ್ಟೂಡೆಂಟ್ಸ್ ಬಂದಿದ್ರು?
ಸೊ I think overall ಒಂದು 300+ students plus parents attend ಮಾಡಿದ್ದಾರೆ ಅನ್ಸುತ್ತೆ.
ಹಾಂ.
ಸೊ ಆಲ್ಮೋಸ್ಟ್ ಎಲ್ಲ ಮಾಹಿತಿ ಅವ್ರಿಗೆ ರೀಚ್ ಆಗಿದೆ ಅಂತ ಅನ್ಕೊಳ್ತೀವಿ. ಕೋಲಾರ ಜಿಲ್ಲೆಯ ಮಕ್ಕಳಿಗೆ ಮಾತ್ರ ಇರೋದು, ಯಾಕಂದರೆ ಇದು ಡಿಸ್ಟಿಕ್ ವೈಸ್ ಮಾಡ್ತಾ ಇದ್ದಾರೆ ಇವರು ಸೆಮಿನಾರ್ನ.
ಹ್ಞೂ.
ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಇವತ್ತು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರು. ನಾಳೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವೆಂಟ್ ಅಂಬೇಡ್ಕರ್ ಭವನದಲ್ಲಿ ಆರ್ಗನೈಸ್.
ಇದು ಸರ್, ಬೇರೆ ಕಡೆ, ಬೇರೆ ಜಿಲ್ಲೆಗಳಲ್ಲೆಲ್ಲ, ಇಡೀ ಸ್ಟೇಟೆಲ್ಲ ಆಗುತ್ತೆ?
ಆಲ್ರೆಡಿ ಇವತ್ತು 19 ಜಿಲ್ಲೆಗಳಲ್ಲಿ ಪ್ರೋಗ್ರಾಮ್ ಮುಗೀತಿದ್ದು.
ಹ್ಞೂ.
ಇವತ್ತು 20ನೇ ಜಿಲ್ಲೆ. ಸೊ ಇನ್ನೂ ಒಂದು 10 ಲೊಕೇಶನ್ಸಲ್ಲಿ ಈ ಥರ ಫ್ರೀ ಸೆಮಿನಾರ್ಸ್ ಮಕ್ಕಳಿಗೆ ಯೂಸ್ ಆಗೋ ಥರ ಪ್ರೋಗ್ರಾಮ್ಸ್ ಎಕ್ಸೆಲ್ ಅಕಾಡೆಮಿಕ್ಸ್ ಕಡೆಯಿಂದ ನಮ್ಮ ವಿದ್ಯಾರ್ಥಿ ಮಂಡಳ ಅಸೋಸಿಯೇಷನ್.